ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಹಾಗೂ ಸರ್ಕಾರಿ ನೌಕರರ ಕುಟುಂಬ ವರ್ಗದವರಿಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಎಷ್ಟೋ ವರ್ಷಗಳ ಹೋರಾಟದ ಫಲ ರಾಜ್ಯ ಸರ್ಕಾರ ಈ ಯೋಜನೆಯನ್ನು ನಿಮ್ಮಗಳಿಗೆ ಜಾರಿ ಮಾಡಲು ನಿರ್ಧಾರ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಇದರಿಂದ ಸರ್ಕಾರಿ ನೌಕರರಿಗೆ, ಕುಟುಂಬ ವರ್ಗದವರಿಗೆ ಯಾವೆಲ್ಲ ಲಾಭಗಳು ಆಗತ್ತೆ, ಅದೇ ರೀತಿ ಈ ಯೋಜನೆ ನಿವೃತ್ತ ಸರ್ಕಾರಿ ನೌಕರರಿಗೂ ಇಂಪ್ಲಿಮೆಂಟ್ ಆಗತ್ತಾ ಅನ್ನೋದ್ರ ಬಗ್ಗೆ ಕೂಡ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಉಚಿತವಾಗಿ ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ ಉತ್ತಮ ವೇದಿಕೆ ಈ ಚಾನಲ್ಗೆ ಜಾಯ್ನ್ ಆಗಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಹಾಗೂ ಕುಟುಂಬ ವರ್ಗದವರು ಈ ದಿನ ಒಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಇಂಪ್ಲಿಮೆಂಟ್ ಬಗ್ಗೆ ಒಂದು ಒಂದು ವಿಶೇಷವಾದ ಮಾಹಿತಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಅದಕ್ಕಾಗಿ ಹಣವನ್ನು ಕೂಡ ತೆಗೆದಿಟ್ಟಿದ್ದಾರೆ. ಯಾರಿಗೆಲ್ಲ ಏನೇನು ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ನಿಮ್ಮ ತಮ್ಮ ಮುಂದೆ ಇಡ್ತೀನಿ. ರಾಜ್ಯ ಸರ್ಕಾರ ಹೊರಡಿಸಿರುವಂಥ ಸುತ್ತೋಲೆ, ಈ ಸುತ್ತೋಲೆಯಿಂದ ಏನು ಯೂಸ್ ಅಂತ ಇಲ್ಲಿ ವಿವರವಾದ ಮಾಹಿತಿ ಇಲ್ಲಿದೆ. ವಾದ ಶುಭ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ನಿವೃತ್ತ ಸರ್ಕಾರಿ ನೌಕರರಿಗೂ ಸಂಬಂಧಿಸಿದಂಥ ಒಂದು ಲೇಟೆಸ್ಟ್ ಅಪ್ಡೇಟನ್ನು ಕೂಡ ಇದೆ. ಅದನ್ನು ನಾನು ಕೊನೆ ಭಾಗದಲ್ಲಿ ಹೇಳ್ತಾ ಹೋಗ್ತೀನಿ. ಕರ್ನಾಟಕ ಸರ್ಕಾರ ಸಚಿವಾಲಯ ಬೆಂಗಳೂರು ಅವರು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಗೆಜೆಟ್ ನೋಟಿಫಿಕೇಷನ್ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಮೂಲಕ ನಗದು ರಹಿತ ಆರೋಗ್ಯ ಸೌಲಭ್ಯಗಳು, cashless treatment ಒದಗಿಸುವ ಬಗ್ಗೆ ಯೋಜನೆ ಅಡಿಯಲ್ಲಿ ಸರ್ಕಾರಿ ನೌಕರರನ್ನು ರಿಜಿಸ್ಟ್ರ್ ಮಾಡ್ಕೊಳ್ಳೋದ್ರ ಬಗ್ಗೆ ಮತ್ತು ಆಯ್ಕೆ ಮಾಡ್ಕೊಳ್ಳೋಕ್ಕೆ, ಸೆಲೆಕ್ಷನ್ ಮಾಡ್ಕೊಳ್ಳೋದ್ರ ಬಗ್ಗೆ ಒಂದು ಮಾರ್ಗಸೂಚಿಗಳನ್ನು ಹೊರಡಿಸಿದ್ದಾರೆ. ಈಗ ಐದು ಉಲ್ಲೇಖಗಳನ್ನು ಕೊಟ್ಟಿದ್ದಾರೆ. ಈ ಉಲ್ಲೇಖಗಳ ಬಗ್ಗೆ ಈ ಹಿಂದೆ ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ದೀನಿ. ರಾಜ್ಯ ಆಯವ್ಯಯದಲ್ಲಿ ಘೋಷಣೆ ಮಾಡಿರುವಂಥ, ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂಥ ರಾಜ್ಯ ಸರ್ಕಾರವು ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಕೆ ಎಸ್ ಎಸ್ ಯೋಜನೆಯ ಮೂಲಕ cashless treatment ಕೊಡೋದ್ರ ಬಗ್ಗೆ ಈ ಯೋಜನೆಯೆಲ್ಲ ಅತಿ ಶೀಘ್ರದಲ್ಲೇ ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ಸುವರ್ಣ ಆರೋಗ್ಯ ಸಂರಕ್ಷಣಾ ಟ್ರಸ್ಟ್ ಮೂಲಕ ಅನುಷ್ಠಾನಗೊಳಿಸಿದೆ. ಈ ಯೋಜನೆಯ ಕಾರ್ಯನೀತಿ ಸೂಚನೆಗಳನ್ನು ಸರ್ಕಾರದ ಆದೇಶದಂತೆ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಹಾಗೂ ಒಂಬತ್ತು ಮೂರು ಇಪ್ಪತ್ತ್ಮೂರರಂದು ಹಾಗೂ ಎರಡು ನಾಲ್ಕು ಇಪ್ಪತ್ತೈದರಂದು ಈ ಹಿಂದೆ ಕೊಡಲಾಗಿದೆ. ಅದರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಈ ಕೆ ಎಸ್ ಎಸ್ ಯೋಜನೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಐಚ್ಛಿಕವಾದ ಯೋಜನೆಯಾಗಿದ್ದು, ಇದರ ಮೂಲಕ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಹೊರಗುಳಿಯಲು ಔಟ್ ಇನ್ ಆಪ್ಷನ್, ನಾವು ಈ ಯೋಜನೆಯಲ್ಲಿ ಸೇರ್ಕೊಳ್ಳೋದು ಬಿಡೋದು ನಿಮಗೆ ಇಚ್ಛೆಗೆ ಬಿಟ್ಟಿದ್ದು, ಇಚ್ಛೆಗೆ ವ್ಯಕ್ತಪಡಿಸಿದ್ದು. ಕೆಲವೊಂದು ಮಾಹಿತಿಗಳನ್ನು ಸರ್ಕಾರ ಕೊಡ್ತಾ ಇದೆ. ಯೋಜನೆ ಅಡಿಯಲ್ಲಿ ಸರ್ಕಾರಿ ನೌಕರರನ್ನು ಒಳಪಡಿಸುವ ವಿಧಾನದ ಬಗ್ಗೆ. ಈ ಯೋಜನೆಯು ಎಲ್ಲ ಅರ್ಹ ಸರ್ಕಾರಿ ನೌಕರರಿಗೆ ಅನ್ವಯ ಆಗತ್ತೆ, ಪ್ರತಿಯೊಬ್ಬರಿಗೂ ಅನ್ವಯ ಆಗತ್ತೆ. ಯೋಜನೆಯ ಸೌಲಭ್ಯ ಪಡೆಯುವುದು ಐಚ್ಛಿಕ, ಆಪ್ಷನಲ್, ಕಡ್ಡಾಯ ಏನಿಲ್ಲ, ಮ್ಯಾಂಡೇಟ್ರಿ ಏನಿಲ್ಲ. ನೀವು ತಗೊಂಡ್ರೆ ತಗೊಬೋದು, ಬಿಟ್ಟರೆ ಬಿಡ್ಬೋದು. ಈ ಯೋಜನೆ ಹಿನ್ನೆಲೆಯಲ್ಲಿ ಯಾವುದೇ ಸರ್ಕಾರಿ ನೌಕರರು ಈ ಯೋಜನೆಯ ಸದುಪಯೋಗ ಪಡೆಯಲು ಇಚ್ಛಿಸಿದರೆ ಮಾತ್ರ, ಅವರಿಗೆ ಇಚ್ಛೆ ಇದ್ದರೆ ಮಾತ್ರ ಆಯ್ಕೆ ಮಾಡಲು ಸೂಚಿಸಿದೆ. ಇಚ್ಛೆ ಇಲ್ಲದವರು ನಿಗದಿತ ನಮೂನೆಯಲ್ಲಿ ಅರ್ಜಿಯನ್ನು ಕೊಟ್ಟು ಇಚ್ಛೆ ಇಲ್ಲ ಅಂತ ಹೇಳಿ ತಿಳಿಸ್ಬೋದು. ರಿಜಿಸ್ಟ್ರೇಷನಿಗೆ ಸಂಬಂಧಪಟ್ಟ ಹಾಗೆ ಉಲ್ಲೇಖ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಆದೇಶದ ಅನುಬಂಧದಲ್ಲಿ ರಿಜಿಸ್ಟರ್ ಫಾರಮ್ಗಳನ್ನು ನೀಡಿದೆ. ಘೋಷಣಾ ಪತ್ರಗಳು ಎಲ್ಲವೂ ಇದೆ, ಅದನ್ನು ದಯವಿಟ್ಟು ನೋಡ್ಬೋದು. ಎಲ್ಲ ಸರ್ಕಾರಿ ನೌಕರರು ಮತ್ತು D D D O S ತಪ್ಪದೆ ಅನುಸರಿಸತಕ್ಕದ್ದು. H R H R M S ತಂತ್ರಜ್ಞಾನದಲ್ಲಿ ಡಿ ಡಿ ಒಗಳು ಅರ್ಜಿಯನ್ನು ಅಪ್ಲೋಡ್ ಮಾಡುವ ಕ್ರಮವನ್ನು ಕೈಗೊಳ್ಳಬೇಕು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯೋಜನೆಯಲ್ಲಿ ಸರ್ಕಾರಿ ನೌಕರರು ರಿಜಿಸ್ಟ್ರ್ ಮಾಡ್ಕೊಂಡ್ರ ಬಗ್ಗೆ ಹೆಚ್ ಆರ್ ಎಮ್ ಎಸ್ ನಿರ್ದೇಶನಾಲಯದಿಂದ ಕೂಡ ಈ ಹಿಂದೆ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರು, ಐದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದ ವಿವರವಾದ ಮಾರ್ಗಸೂಚಿಯನ್ನು ಕೊಡಲಾಗಿತ್ತೆ. ಅದನ್ನು ಅನುಸರಿಸಬೇಕು ಅಂತ ಹೇಳಿ ತಿಳಿಸಿದೆ. ಸರ್ಕಾರಿ ನೌಕರರ ನೋಂದಣಿಗೆ ಒಳಪಟ್ಟ ಆಯ್ಕೆಯನ್ನು ವ್ಯಕ್ತಪಡಿಸುವ ಉದ್ದೇಶವನ್ನು, ಏನು ನಾವು ಈ ಯೋಜನೆಯೊಳಗೆ ಸೇರ್ಕೊಂತೀವಿ ಅನ್ನೋದ್ರ ಬಗ್ಗೆ ನೀವು ನಿಮ್ಮ ಇಚ್ಛಾಪತ್ರವನ್ನು ಮುಂದಿನ ತಿಂಗಳು, ಅಂದರೆ ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಅನುಬಂಧ ಒಂದು, ಅನುಬಂಧ ಎರಡು ಹಾಗೂ ನಮೂನೆ ಒಂದರ ಘೋಷಣೆಯನ್ನು ತಮ್ಮ ಸುಪೀರಿಯರ್ ಆಫೀಸರ್ಗಳ ಮೂಲಕ ಡಿ ಡಿ ಒಗಳಿಗೆ ಸಲ್ಲಿಸತಕ್ಕದ್ದು. ಇದು ಕಡ್ಡಾಯ ಇದೆ. ಇಂತಹ ಘೋಷಣೆಯನ್ನು ಸಲ್ಲಿಸುವಂಥ ನೌಕರರು ಈ ಯೋಜನೆಯ ವಂತಿಕೆಯನ್ನು, ಏನು ಕಾಂಟ್ರಿಬ್ಯೂಷನನ್ನು ಕೊಡಬೇಕಲ್ಲ, ಮೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರ ಮಾಯಿಂದ ಸ್ವಯಂಚಾಲಿತವಾಗಿ ಆಟೋಮೆಟಿಕ್ಕಾಗಿ ಹೆಚ್ ಆರ್ ಎಮ್ ಎಸ್ ಮೂಲಕ ಡಿಡಕ್ಷನ್ ಆಗತ್ತೆ.
ನೌಕರರು ಈ ಯೋಜನೆಗೆ ಒಳಪಡದೇ ಇರಲು ಇಚ್ಛಿಸಿದರೆ, ನಾನು ಈ ಯೋಜನೆ ಬೇಡಪ್ಪ, ನನಗೆ ಬೇರೆ ಯೋಜನೆಗಳನ್ನು ಮಾಡ್ತೀವಿ ಅನ್ನೋದಿದ್ದರೆ ಅವರೂ ಕೂಡ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಈ ಸಂಬಂಧ ಅನುಬಂಧ ಎರಡು ಹಾಗೂ ನಮೂನೆ ಎರಡರಲ್ಲಿ ಘೋಷಣೆಯನ್ನು ತನ್ನ ಸುಪೀರಿಯರ್ ಆಫೀಸರ್ಗಳ ಮೂಲಕ ಡಿ ಡಿ ಒಗಳಿಗೆ ತಪ್ಪಿಸು ಕಳಿಸ್ಬೇಕು. ತಪ್ಪಿದಲ್ಲಿ ಅಂತಹ ನೌಕರರು ಯೋಜನೆಗೆ ಒಳಪಡಿಸಲು ಇಚ್ಛೆ ಇದ್ದಾರೆಂದು ಪರಿಗಣಿಸಿ ಇವರು ಒಳಪಡ್ತಾರೆ ಅಂತ ಇದು ಇದು ಮಾಡಿ ಮೇ ತಿಂಗಳ ವೇತನದಿಂದ ಹೆಚ್ ಆರ್ ಎಮ್ ಎಸ್ ಮೂಲಕ ಡಿಡಕ್ಷನ್ ಮಾಡ್ಕೊಳ್ಳೋಕ್ಕಾಗತ್ತೆ ಮಾಡ್ತೀವಿ ಅಂತ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಕ್ಲಾರಿಫಿಕೇಷನ್ ತಗೊಂಡು ಇದಕ್ಕೆ ಸೇರ್ತಿರೋ ಇಲ್ಲೋ ಅನ್ನೋದ್ರ ಬಗ್ಗೆ ಡಿ ಡಿ ಒರವರಿಗೆ ನಿಮ್ಮ ಸುಪೀರಿಯರ್ ಆಫೀಸರ್ ಮೂಲಕ ಕೊಡಿ. ಈ ಡಿಡಕ್ಷನ್ ಎಷ್ಟು ಮಾಡ್ತಾರೆ ಅದು ಪ್ರಶ್ನೆ. ಯಾವ ನೌಕರರಿಗೆ ಎಷ್ಟು ಡಿಡಕ್ಷನನ್ನು ಈ ಕೆ ಎಸ್ ಎಸ್ ಯೋಜನೆ ಅಡಿಯಲ್ಲಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಯೋಜನೆಯ ವಂತಿಕೆ ಬಗ್ಗೆ ಈ ಕೆಳಕಂಡಂತೆ ಕೊಟ್ಟಿದೆ. ಎ ಗ್ರೇಡ್ ಆಫೀಸರ್ಸ್ ಇದ್ದರೆ one thousand rupees, B grade officer ಇದ್ದರೆ ಐನೂರು ರೂಪಾಯಿ, ಸಿ ಗ್ರೇಡ್ ಇದ್ದರೆ ಮುನ್ನೂರ ಐವತ್ತು, ಡಿ ಗ್ರೇಡ್ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳಿದ್ದರೆ ಇನ್ನೂರ ಐವತ್ತು ರೂಪಾಯಿ ಪ್ರತಿ ತಿಂಗಳು ಹೆಚ್ ಆರ್ ಎಮ್ ಎಸ್ ಅಲ್ಲಿ ಕಟ್ಟಾಗ್ತಾ ಹೋಗುತ್ತೆ. ಮಾಸಿಕ ವಂತಿಕೆಯನ್ನು ಡಿಡಕ್ಷನನ್ನು ಹೆಚ್ ಆರ್ ಎಮ್ ಎಸ್ ಮೂಲಕ ಮೇ ತಿಂಗಳ ಮಾಸದಿಂದ ಮಾಸಿಕ ವೇತನದಲ್ಲಿ ಕಡತ ಆಗತ್ತೆ. ಈ ಸಂಬಂಧಪಟ್ಟ ಹಾಗೆ ಡಿ ಡಿ ಒರವರು ಕ್ರಮ ಕೈಗೊಳ್ತಾರೆ. ಯಾವ ಲೆಕ್ಕ ಶೀರ್ಷಿಕೆಯಡಿಯಲ್ಲಿ ಈ ಮೊತ್ತವನ್ನು ಜಮಾ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಶೀಘ್ರದಲ್ಲೇ ಎಸ್ ಒ ಪಿ ಮಾರ್ಗಸೂಚಿಯನ್ನು ಆರ್ಥಿಕ ಇಲಾಖೆಯಿಂದ ಹೊರಡಿಸುತ್ತೆ. ಅದ್ರ ಬಗ್ಗೆ ಅದು ಡಿ ಡಿ ಒ ಅವರವ್ರು ನೋಡ್ಕೊಳ್ತಾರೆ. ನಿಮಗೆ ಇಚ್ಛೆ ಇದ್ದರೆ ಈ ಇದರಲ್ಲಿ ಸೇರ್ಕೊಳ್ಳಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಉಪಯೋಗ ಆಗತ್ತೆ ಅಂತ ನನ್ನ ಅನಿಸಿಕೆ. ಈ ಮೇಲಿನ ಎಲ್ಲ ಸೂಚನೆಗಳನ್ನು ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ ತಮ್ಮ ಮೇಲಾಧಿಕಾರಿಗಳು ತಕ್ಷಣ ತಿಳಿಸಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಲೆಕ್ಕಪ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಇದರ ಬಗ್ಗೆ ಕೊಟ್ಟಿದೆ. ಈ ಹಿಂದೆ ನಿಮಗೆ ಕೆ ಎಸ್ ಎಸ್ ಬಗ್ಗೆ ಏನಾದರೂ ಅನುಮಾನ ಇದ್ದರೆ ಅದ್ರ ಬಗ್ಗೆ ನಾನು ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಯಾವ್ಯಾವ ಟ್ರೀಟ್ಮೆಂಟನ್ನು ಹೇಗೆ ಹೇಗೆ ಪಡ್ಕೊಬೋದು, ಯಾವ ರೀತಿಯಲ್ಲಿ ನೌಕರರಿಗೆ, ಕುಟುಂಬ ವರ್ಗದವರಿಗೆ, ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ವಯಸ್ಸಾದ ತಂದೆ ತಾಯಿ ಇರ್ಬೋದು, ಯಾವ ರೀತಿ ಕೆ ಎಸ್ ಎಸ್ನಲ್ಲಿ ಉಪಯೋಗ ಪಡ್ಕೊಬೋದು ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋಗಳನ್ನು ಮಾಡಿದ್ದೀನಿ. ನಮ್ಮ ಚಾನಲ್ನಲ್ಲಿ ಇದೆ, ನೋಡ್ಕೊಳ್ಳಿ. ಸ್ನೇಹಿತರೆ, ನಿಮಗೊಂದು ನಾನು ಮಾತು ಹೇಳೋದು ಏನು ಅಂದರೆ, ಈಗಿನ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿ ಪ್ರಕಾರ ಪ್ರತಿಯೊಬ್ಬರಿಗೂ ಕಾಯಿಲೆ ಅನ್ನೋದು ಕಾಮನ್ ಆಗಿದೆ. ಹಿಂದಿನ ಕಾಲದಲ್ಲಾದರೆ ಒಳ್ಳೆಯ ಆಹಾರಗಳನ್ನು ತಿಂತಾಯಿದ್ದು, ಒಳ್ಳೆಯ ಆಹಾರವನ್ನು ತಿನ್ನೋದ್ರಿಂದಾಗಿ ನಮ್ಮ ಆರೋಗ್ಯವೂ ಚೆನ್ನಾಗಿತ್ತು. ಈಗ ಎಲ್ಲ ಕೆಮಿಕಲ್ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಒಂದಲ್ಲ ಒಂದು ಕಾರಣಕ್ಕೆ ಆಸ್ಪತ್ರೆಗಳಿಗೆ ಹೋಗಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಈಗಿನ ಆಸ್ಪತ್ರೆಗಳಲ್ಲಿ ಗೊತ್ತೇ ಇದೆ, ಒಂದು ಕಾಯಿಲೆ ಅಂತ ಹೋದರೆ ಹತ್ತು ಕಾಯಿಲೆನ ಕಂಡುಹಿಡಿದು ಬಾಡಿ ಎಲ್ಲ ಚೆಕಪ್ ಮಾಡಿ ನಿಮಗೆ ಒಂದು ಲಕ್ಷಕ್ಕಿಂತ ಕಡಿಮೆ ಏನು ಆಗೋದಿಲ್ಲ. ಅದಕ್ಕೋಸ್ಕರ ಈ ಯೋಜನೆಯಿಂದ ಬೆನಿಫಿಟ್ ತುಂಬ ಇದೆ. ಸರ್ಕಾರಿ ನೌಕರರು ಫ್ರೀ ಟ್ರೀಟ್ಮೆಂಟನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅವರ ತಂದೆ ತಾಯಿಯವರು ಫ್ರೀ ಟ್ರೀಟ್ಮೆಂಟನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅವರ ಹೆಂಡತಿ, ಮಕ್ಕಳು, ತಂದೆ ತಾಯಿಯವರಿಗೆ ಕೆಲವೊಂದು ಕಂಡೀಷನ್ಗಳಿದೆ. ಆ ಕಂಡೀಷನ್ ಬಗ್ಗೆ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೀನಿ, ತಾವೆಲ್ಲ ನೋಡ್ಕೊಬೋದು. ಆದಷ್ಟು ಶೀಘ್ರದಲ್ಲೇ ಯಾರ್ಯಾರು ಈ ಯೋಜನೆಗೆ ಒಳಪಡ್ತೀರೋ ಅಂದರೆ ಅವರು ಮುಂದಿನ ತಿಂಗಳು ಇಪ್ಪತ್ತರ ಒಳಗೆ ಅನುಬಂಧ ಎರಡು ನಮೂನೆ ಒಂದರಲ್ಲಿ, ಇಚ್ಛೆ ಇಲ್ಲದಿದ್ದರೂ ಅನುಬಂಧ ಎರಡು ನಮೂನೆ ಮೂರರಲ್ಲಿ ನಿಮ್ಮ ಅರ್ಜಿಗಳನ್ನು ಸಲ್ಲಿಸ್ ಸಲ್ಲಿಸ್ಬೋದು. ಇದಕ್ಕೆ ಸಂಬಂಧಪಟ್ಟಂಥ ನಮೂನೆಗಳನ್ನು ಕೊಟ್ಟಿದೆ. ಕೆ ಎಸ್ ಎಸ್ ಅಲ್ಲಿ ಅನುಬಂಧ ಒಂದರಲ್ಲಿ ಏನೇನು ಇದೆ ಅನ್ನೋದ್ರ ಬಗ್ಗೆ ಕೊಟ್ಟಿದೆ. ಕುಟುಂಬ ಅಂದರೆ ಏನು ಅನ್ನೋದ್ರ ಬಗ್ಗೆನೂ ಉಲ್ಲೇಖ ಇದೆ. ಸರ್ಕಾರಿ ನೌಕರರ ಪತಿ ಪತ್ನಿ ತಿಳ್ಕೊಳ್ಳಿ, ಪತಿ ಪತ್ನಿ, ಗಂಡ ಅಥವಾ ಹೆಂಡತಿ ಇರ್ಬೋದು. ಸರ್ಕಾರಿ ನೌಕರನೊಂದಿಗೆ ಸಾಮಾನ್ಯವಾಗಿ ವಾಸವಿರುವ ಆತನ ತಂದೆ ತಾಯಿ, ಮಲತಾಯಿಯನ್ನು ಒಳಗೊಂಡಂತೆ ಇತರೆ ಯಾವುದೇ ಆರೋಗ್ಯ ಸೌಲಭ್ಯಕ್ಕೆ ಒಳಗಾಗಿರಬಾರ್ದು. ಅವರು ಒಬ್ಬರು ಅಥವಾ ಇಬ್ಬರನ್ನು ಮಾಸಿಕವಾಗಿ ಆದಾಯ, ಅವರ ಆದಾಯ ಹದಿನೇಳು ಸಾವಿರಕ್ಕಿಂತ ಮೀರಿರಬಾರ್ದು. ಸರ್ಕಾರಿ ನೌಕರರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವಂತಹ, ಸಾಮಾನ್ಯವಾಗಿ ಅವರೊಂದಿಗೇ ವಾಸವಿರುವಂತಹ ಹೋಲ್ ಡಿಪೆಂಡೆನ್ಸ್ ಗೌರ್ಮೆಂಟ್ ಎಂಪ್ಲಾಯೀಸ್, ಮಗ, ದತ್ತು ಮ ಪಡೆದ ಮಗ, ಮಲ ಮಗ ಸೇರಿದಂತೆ ಮೂವತ್ತು ವರ್ಷ ಪೂರೈಸುವವರೆಗೂ ಅವರು ಇದರ ಉಪಯೋಗವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅಥವಾ ಸ್ವಂತ ಸಂಪಾದನೆ ಮಾಡುವವರೆಗೂ, ಮದುವೆ ಆಗುವವರೆಗೆ, ಯಾವುದು ಮೊದಲು ಅಲ್ಲಿವರೆಗೂ ಮಗನಿಗೆ ಅವಕಾಶ ಇದೆ. ಸರ್ಕಾರಿ ನೌಕರರ ಮೇಲೆ ಪೂರ್ಣವಾಗಿ ಅವಲಂಬಿತರಿರುವಂತಹ, ಆತನೊಂದಿಗೆ ಸಾಮಾನ್ಯವಾಗಿ ವಾಸವಾಗಿರುವ ಮಗಳು, ದತ್ತು ಪಡೆದ ಮಗಳು, ಮಲಮಗಳು ಸೇರಿದಂತೆ ಆಕೆ ಮೂವತ್ತು ವರ್ಷ ಪೂರೈಸುವವರೆಗೆ ಅಥವಾ ಸ್ವಂತ ಸಂಪಾದನೆ ಮಾಡುವವರೆಗೆ ಅಥವಾ ಮದುವೆ ಆಗುವವರೆಗೆ, ಯಾವುದು ಮೊದಲು ಬರುತ್ತೋ ಅದರಲ್ಲಿ ಅದ್ರ ಪ್ರಕಾರ ಈ ಯೋಜನೆಯಿಂದ ಕೈ ಬಿಡ್ಬೋದು ಅಥವಾ ಸೇರಿಸ್ಕೊಳ್ಳೋಕ್ಕೆ ಪ್ರಾವಿಷನ್ಗಳು ಇದೆ.
ಸರ್ಕಾರಿ ನೌಕರನೊಂದಿಗೆ ವಾಸವಿರುವ ಯಾವುದೇ ಸ್ವಂತ ಗಳಿಕೆ ಇಲ್ಲದ ಸರ್ಕಾರಿ ನೌಕರನ ಅವಲಂಬಿತ ವಿಧವೆ ಅಥವಾ ವಿಚ್ಛೇದಿತ ಮಗಳಿಗೂ ಕೂಡ ಇದರಲ್ಲಿ ಅವಕಾಶ ಇದೆ. ಮೂವತ್ತು ವರ್ಷ ಮೀರಿದ ಅವಿವಾಹಿತ ಮಗ, ಮಗಳು, ದೈಹಿಕ ಹಾಗೂ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿರುವ, ಸ್ವಂತ ಸಂಪಾದನೆ ಮಾಡದೇ ಇರುವವರು ಕೂಡ ಇದರಲ್ಲಿ ಅವಕಾಶಗಳು ಇದೆ. ಈ ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ನೀವು ಯಾರನ್ನು ಸೇರಿಸ್ಬೋದು, ಯಾರನ್ನ ಸೇರಿಸ್ಬಾರ್ದು ಅನ್ನೋದ್ರ ಬಗ್ಗೆ ಈ ಹಿಂದೆ ಕೂಡ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ದಯವಿಟ್ಟು ಅದನ್ನು ನೋಡಿ. ಇಲ್ಲಿ ನಿಮಗೆ ಅನುಬಂಧ ಎರಡು ಏನು ಅನ್ನೋದ್ರ ಫಾರಮ್ಗಳ ಬಗ್ಗೆ ಕೊಟ್ಟಿದ್ದೀನಿ. ಅನುಬಂಧ ಎರಡರಲ್ಲಿ ನಾನು ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡಲು ಇಚ್ಛಿಸುತ್ತೇನೆ, ನನ್ನ ಸಂಬಳದ ದಲ್ಲಿ ಯೋಜನೆಯ ವಂತಿಗೆಯನ್ನು ಕೊಡಲು, ಕಟಾವು ಮಾಡಲು ಒಪ್ಪಿಗೆ ಇರುತ್ತೇನೆ ಅಂತ ಹೇಳಿಬಿಟ್ಟು ಇದೆ. ಅದರಲ್ಲಿ ನಿಮ್ಮ ಪೂರ್ಣ ವಿಳಾಸ ಇದೆ, ಕೆ ಜೆ ಡಿ ನಂಬರು ಅವೆಲ್ಲ ಹಾಕಿ ಇದು ಮಾಡ್ಬೋದು. ನಿಮ್ಮ ಕಚೇರಿಗಳಲ್ಲಿ ಈ ಅನುಬಂಧ. ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಮೂರುವರೆ ಲಕ್ಷಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಪರವಾಗಿ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ರಾಜ್ಯ ಸರ್ಕಾರಿ ನೌಕರರಿಗೆ ಯಾವ ರೀತಿಯಲ್ಲಿ ಆರೋಗ್ಯ ಸಂಜೀವಿನಿ ಯೋಜನೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಇಂಪ್ಲಿಮೆಂಟ್ ಮಾಡಿದರೋ, ಅದೇ ರೀತಿ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.